ಜಿಲ್ಲಾಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ. ಅರಳುಗುಪ್ಪೆ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಇಲ್ಲದಿರುವುದು, ರೋಗಿಗಳಿಗೆ ಮೂಲಭೂತ ಸೌಕರ್ಯಗಳು ಇಲ್ಲದಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ.
ಇದೆ ನೋಡೋಣ ಅದು ನಾಳೆ
ಸರ್ಕಾರಿ ಆಸ್ಪತ್ರೆಯ ಅವಧಿಯನ್ನು ಹೊರತುಪಡಿಸಿ ಅವ್ರಿಗೆ ಪ್ರೈವೇಟ್ ಪ್ರಾಕ್ಟೀಸ್ ಮಾಡ್ತಕ್ಕಂಥ ಇದು ಇದೆ. ಅವ್ರು ಪ್ರೈವೇಟ್ ಪ್ರಾಕ್ಟೀಸ್ ಮಾಡಬಾರ್ದು ಅಂತ ಇನ್ಶಿ ಇದನ್ನ ಮಾಡಿದ್ರೆ, ಒತ್ತಡ ಮಾಡಿದ್ರೆ ಸರ್ಕಾರ ಇಪ್ಪತ್ತೈದು ಪರ್ಸೆಂಟಿನಷ್ಟು ಹೆಚ್ಚು ಸಂಬಳ ಕೊಡಬೇಕಾಗತ್ತೆ. ಇದನ್ನ ಆಗಲೇ ಪ್ರಪೋಸಲ್ ಹೋಗಿತ್ತು. ಇದು ಪ್ರಪೋಸಲ್ ಹೋದಾಗ
ಸರ್, ಇದು ಸುಮಾರು ಒಂದು ಹನ್ನೆರಡು ವರ್ಷದ ಹಿಂದೆ ನಾವೇ ಇದ್ರ ವಿರುದ್ಧ ಹೋರಾಟ ಮಾಡಿದೀವಿ.
ನೋ ನೋ ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿನಲ್ಲಿ ಮೊದಲು
ಆ ಎಲ್ಲರಿಗೂ ನೋಟಿಸ್ ಕೂಡ ಡಿ ಸಿ ಅವ್ರು ನೋಟಿಸ್ ಮಾಡಿದ್ರು, ಅವಾಗ ಕ್ಲಿನಿಕ್ ಕಾಲ್ ಮಾಡಿದ್ರು.
ಯಾರು ಡಿ ಸಿ ನೋಟಿಸ್ ಕೊಡೋಕ್ಕಾಗಲ್ಲ ಸರ್.
ಗೌರ್ಮೆಂಟ್ ಲೆಕ್ಚರರ್ಸ್ ಮತ್ತೆ ಡಾಕ್ಟರ್ ಎರಡು ಸೇರಿಸ್ಕೊಟ್ಟಿದ್ದೀವಿ ನಾವು.
ಇಲ್ಲ ಇಲ್ಲ ಇಲ್ಲ, ಡಾಕ್ಟರ್ಗೆ ನಾನು ಆರ್ಡರ್ ಕೊಡ್ತೀನಿ.
ಲೆಕ್ಚರರ್ಸ್ ವಿಸಿಟ್ ಮಾಡಂಗಿಲ್ಲ ಅಂತ ಸರ್ ಸಂಜೆ ಹೊತ್ತು.
ನಾನು ನಿಮಗೆ ಸಾಯಂಕಾಲ ಬನ್ನಿ, ಆರ್ಡರ್ ಕೊಡ್ತೀನಿ. Thank you sir.
ಬನ್ನಿ,
ಸ್ಪಂದಿಸಿದೀರಾ, ಮುಂದೆ ಸ್ಪಂದಿಸಿ ಕೈಲಾದಂತ ನಿಮ್ಮ ಎಸ್ ಎಂ ಟಿ ತನಕ ಈ ಕೆಲಸ ಮಾಡಿ.
ಹಿಂದಕ್ಕೆ ಬನ್ರಿ ನೀವೇ.
ನಾವು ಈಗಾಗಲೇ ಮಿನಿಸ್ಟ್ರಿಗೆ ಕೇಳ್ಕೊಂಡಾಗ ಅವರು ನಮ್ಮನ್ನ ಯಾಕೆ ಕಾಯ್ತಿದ್ದೀರಾ, ನೀವು ಮಾಡಿ ಅಂತ ಹೇಳಿದ್ರು.
ಮಾಡಿ. ಅಲ್ಲ, ಖಂಡಿತ ಒಳ್ಳೆ ವಿಚಾರ ಅದು.
ಅದಕ್ಕೆ
ಈಗ ಅವ್ರಿಗೆ ಕಾಯ್ತಾ
ಕರ್ನಾಟಕ ರಕ್ಷಣಾ ವೇದಿಕೆ ಅರಳುಗುಪ್ಪೆ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ಹಲವಾರು ಸಮಸ್ಯೆಗಳ ಬಗ್ಗೆ ಜಿಲ್ಲಾ ವೈದ್ಯಾಧಿಕಾರಿಗಳ ಗಮನಕ್ಕೆ ತಂದಿದ್ದರೂ ಸಹ ಅದರ ಬಗ್ಗೆ ಗಮನ ಹರಿಸದೆ ಇನ್ನೂ ಬಗೆಹರಿಸದಿರುವುದು ದೊಡ್ಡ ದುರಂತದ ವಿಚಾರ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಕೆಂಪನಹಳ್ಳಿ ಅಶೋಕ್ ತಿಳಿಸಿದರು.
ಜಿಲ್ಲಾ ಮಲ್ಲೇಗೌಡ ಆಸ್ಪತ್ರೆ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಗೊಬಂದಿತ್ತು. ಆದ್ರೂ ಕೂಡ ಇವತ್ತು ಸಾಮೂಹಿಕವಾಗಿ ನಾವೆಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಜಿಲ್ಲಾ ಸರ್ಜನ್ ಅವರಿಗೆ ಮನವಿ ಮಾಡ್ತಾ ಇದ್ದೇವೆ. ಇಲ್ಲಿ ಮೂಲಭೂತ ಸೌಕರ್ಯಗಳೇನಿಲ್ಲ, ಸ್ವಚ್ಛತೆ ಬಗ್ಗೆ ಸ್ವಚ್ಛತೆ ಬಗ್ಗೆ ಒಂದು ವ್ಯವಸ್ಥೆ ಆಗಬೇಕು. ಆಮೇಲೆ ಈ ಹಾಸ್ಪಿಟಲ್ ವಾತಾವರಣದಲ್ಲಿ ರೋಗಿಗಳಿಗೆ ಅನಾನುಕೂಲಗಳು ಹೆಚ್ಚಾಗಿರುವ ಕಾರಣ, ಆಮೇಲೆ ನೀರಿನ ವ್ಯವಸ್ಥೆ, ಸರಿಯಾದ ಸಂದರ್ಭಕ್ಕೆ ಊಟದ ವ್ಯವಸ್ಥೆ, ಶುಚಿಯಾದ ಊಟವನ್ನ ಕೊಡದೇ ಇರುವ ಕಾರಣ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಆ ಮನವಿಗೆ ಒಗ್ಗಟ್ಟು ಏನಾದರೂ ವಾತಾವರಣ ಬದಲಾಗದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಸ್ತಾ ಇದ್ದೇನೆ.
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಆರ್ ಶೆಟ್ಟಿ ಮಾತನಾಡಿ, ಜಿಲ್ಲೆಯ ಮೂಲೆ ಮೂಲೆಗಳಿಂದ ಬರುವಂತಹ ಬಡ ರೋಗಿಗಳಿಗೆ ಆಸ್ಪತ್ರೆಯಲ್ಲಿ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಸಿಗುತ್ತಿಲ್ಲ. ರೋಗಿಗಳು ಪರದಾಡುವುದನ್ನು ನೋಡಿದ್ದೇವೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಬೇಕು ಎಂದು ಒತ್ತಾಯಿಸಿದರು.
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಕೆಂಪನಹಳ್ಳಿ ಅಶೋಕಣ್ಣವರ ನೇತೃತ್ವದಲ್ಲಿ ಜಿಲ್ಲಾ ಕೇಂದ್ರದ ಮಲ್ಲೇಗೌಡ ಆಸ್ಪತ್ರೆಗೆ ಭೇಟಿ ನೀಡ್ತೀವಿ. ಒಂದು ಎರಡು ಮೂರು ದಿನಗಳ ಹಿಂದೆ ನಾವು ಇಡೀ ಹಾಸ್ಪಿಟ್ಲು ಆವರಣವನ್ನ ಎಲ್ಲ ಕಡೆ ಭೇಟಿ ಮಾಡಿದ್ವಿ. ಅಲ್ಲಿ ಜನಸಾಮಾನ್ಯರಿಗೆ ಆಗ್ತಿರುವಂತಹ ತೊಂದರೆಗಳು ಮತ್ತು ಸಮಸ್ಯೆಗಳ ಬಗ್ಗೆ ನೋಡಿ ಅದರ ವಿಡಿಯೋ ಫೋಟೋಸ್ಗಳನ್ನು ತಗೊಂಡು ಜನಸಾಮಾನ್ಯರ ಹತ್ರನೇ ಪ್ರಶ್ನೆ ಮಾಡಿ ಅವ್ರ ಹತ್ರನೇ ಉತ್ತರವನ್ನ ಕಂಡುಕೊಂಡು ಇವತ್ತು ಜಿಲ್ಲಾ ಆಸ್ಪತ್ರೆಯ ಆವರಣದಲ್ಲಿ ಜಿಲ್ಲಾ ಸರ್ಜನ್ ಆದಂತ ಮೋಹನ್ ಸರ್ ಅವರಿಗೆ ಇವತ್ತು ಮನವಿಯನ್ನ ಸಲ್ಲಿಸ್ತಾ ಇದೀವಿ. ಯಾಕಪ್ಪ ಅಂತಂದ್ರೆ ಹಲವಾರು ಸಮಸ್ಯೆಗಳಿದೆ ಹಾಸ್ಪಿಟ್ಲಲ್ಲಿ. ಒಂದು ರೋಗಿ ಬಂದು ಒಂದ್ಸಲ ಡಾಕ್ಟರ್ ತೋರಿಸ್ಬೇಕು ಅಂದ್ರೆ ಒಂದರಿಂದ ಎರಡು ಗಂಟೆ ಕಾಯ್ಬೇಕಾದ ನಿರ್ಮಾಣ ಆಸ್ಪತ್ರೆ ಆವರಣದಲ್ಲಿ ಆಗ್ತಾ ಇದೆ. ಯಾಕೆ ಅಂದ್ರೆ ಒಂದ್ ಚೀಟಿ ತಗೊಳೋದಕ್ಕೆ ಒಬ್ಬ ಮನುಷ್ಯ ತಲೆ ಸುತ್ತ ಬಿದ್ರು ಕೂಡ ಚೀಟಿ ಕೊಡ್ತಾ ಇಲ್ಲ. ಯಾಕೆ ಅಂದ್ರೆ ಸರ್ವರ್ ಇಲ್ಲ ಅಂತ ಹೇಳ್ತಾನೆ. ಒಬ್ಬ ಆಕ್ಸಿಡೆಂಟ್ ಆಗಿರೋ ಪೇಷಂಟ್ ಕರ್ಕೊಂಡ್ ಬಂದು ನಾವು ಮಲಗಿಸಿದ್ರು ಕೂಡ ಚೀಟಿ ತರಕ್ ಆಗ್ತಾ ಇಲ್ಲ. ಕೇಳಿದ್ರೆ ಚೀಟಿ ಕೊಡಕ್ ಆಗ್ತಾ ಇಲ್ಲ, ಸರ್ವರ್ ಇಲ್ಲ ಅಂತ ಹೇಳ್ತಾನೆ. ಸ್ವಚ್ಛತೆ ಬಗ್ಗೆ ಹೋದ್ರೆ ಬಾತ್ರೂಮ್ಗಳಲ್ಲಾಗ್ಲಿ ಎಲ್ಲೇ ಆಗ್ಲಿ ನೀರಿನ ಇದಾಗ್ಲಿ ಎಲ್ಲೂ ಕೂಡ ಸ್ವಚ್ಛತೆ ಸರಿಯಾಗಿ ಕಾಣ್ತಾ ಇಲ್ಲ. ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಅವ್ಯವಸ್ಥೆ ಆಗಿದೆ. ಹದಿನೈದು ದಿನಗಳಾಗಿದೆ ಆ ಪಂಪು ಹಾಳಾಗಿ ಅದನ್ನ ರಿಪೇರಿ ಮಾಡಿಸಿಲ್ಲ. ಇವತ್ತು ಕೇಳಿದ್ರೆ ಇವತ್ತು ನಾಳೆ ಒಳಗೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈಗ ನಮ್ ಗಮನಕ್ಕೆ ಬಂದೆ ಹದಿನೈದು ದಿನ ಆಗಿದೆ. ಇವತ್ತು ನಾಳೆ ಒಳಗಡೆ ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಗುತ್ತೆ.
ಈ ಸಂದರ್ಭದಲ್ಲಿ ರುದ್ರೇಶ್ ಸಿಂಹಾದ್ರಿ, ಮಧು ಕಾನಕೇಶಿ, ಪೂರ್ಣಿಮಾ, ನಾಗಲತಾ, ಚಂದನ, ಲತಾ, ಅನ್ನಪೂರ್ಣ, ಮನೋಜ್, ಪಂಚಾಕ್ಷರಿ, ಇರ್ಷಾದ್, ರಂಜಿತ್ ವಿಶ್ವಕರ್ಮ, ಭರತ್, ಶಾಂತಕುಮಾರ್ ಸೇರಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲಾ ಪದಾಧಿಕಾರಿಗಳು ಹಾಗೂ ಸದಸ್ಯರು ಭಾಗಿಯಾಗಿದ್ದರು.